ನಮಸ್ಕಾರ ಸ್ನೇಹಿತರೆ, ಆಲುವೆರಾ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಆದರೆ ಈ ಆಲುವೆರಾ ಬೆಳೆಸೋದಕ್ಕೆ ಕೆಲವೊಂದು ಟ್ರಿಕ್ಸ್ಗಳನ್ನು ಮಾಡಬೇಕಾಗತ್ತೆ. ಹಾಗೆ ಮಾಡಿದರೆ ಆಲುವೆರಾ ದಪ್ಪ ಎಲೆಗಳೊಂದಿಗೆ ಸಮೃದ್ಧವಾಗಿ ಬೆಳೆಯುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಪೂರ್ಣ ವಿವರಗಳನ್ನು ಕೊಡ್ತೀನಿ. ಅಷ್ಟೇ ಅಲ್ಲ, ಇದನ್ನು ಬೆಳೆಸೋ ವಿಧಾನ, ಇದಕ್ಕೆ ಯಾವ ಗೊಬ್ಬರವನ್ನು ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದರಲ್ಲಿರುವ ಮೂವತ್ತು ವೆರೈಟೀಸ್ಗಳ ಬಗ್ಗೆನೂ ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಲ್ಲ ಸಕ್ಯುಲೆಂಟ್ ಪ್ಲಾಂಟ್ಸ್ ಹಾಗೇನೆ ಆಲುವೆರಾ ಕೂಡ ಡ್ರೈ ಕಂಡೀಷನ್ಲಿ ಚೆನ್ನಾಗಿ ಬೆಳೆಯುತ್ತೆ. ಇದನ್ನು ನೀವು ಪಾಟ್ನಲ್ಲಿ ಕ್ಯಾಕ್ಟಸ್ ಪಾಟಿಂಗ್ ಸಾಯಿಲ್ ಮಿಕ್ಸ್ ಅಥವಾ ರೆಗ್ಯುಲರ್ ಆಗಿ ನೀವು ಮಾಡುವಂತಹ ಪಾಟಿಂಗ್ ಸಾಯಿಲ್ನಲ್ಲಿ ಬೆಳೆಸಬಹುದು. ಆದರೆ ಇದಕ್ಕೆ ಪೆರ್ಲೈಟ್ ಅಥವಾ ಮರಳನ್ನು ಮಿಶ್ರಣ ಮಾಡಬೇಕಾಗತ್ತೆ. ಪಾಟ್ನಲ್ಲಿ ಸಾಕಷ್ಟು ಡ್ರೈನೇಜ್ ಹೋಲ್ಸ್ ಇರೋದು ಅಗತ್ಯವಾಗಿರುತ್ತೆ. ಒಂದು ನೆನಪಿಟ್ಕೊಳ್ಳಿ, ನಿಂತ ನೀರಿನಲ್ಲಿ ಆಲುವೆರಾ ಚೆನ್ನಾಗಿ ಬೆಳೆಯೋದಿಲ್ಲ. ಇದಕ್ಕೆ ಸಾಕಷ್ಟು ಸೂರ್ಯನ ಬೆಳಕು ಅಂದರೆ ಡೈರೆಕ್ಟ್ ಸನ್ಲೈಟ್ನ ಅಗತ್ಯವಿರುತ್ತೆ. ಆಲುವೆರಾಕ್ಕೆ ತುಂಬ ಕಡಿಮೆ ಪ್ರಮಾಣದಲ್ಲಿ ನೀವು ನೀರನ್ನು ಉಣಿಸಬೇಕು. ವಾರದಲ್ಲಿ ಒಮ್ಮೆ ನೀರನ್ನು ಹಾಕಿದರೆ ಸಾಕು. ಪಾಟ್ನಲ್ಲಿ ನೀರು ಸರಿಯಾಗಿ ಡ್ರೈನ್ ಆಗೋದು ತುಂಬಾ ಮುಖ್ಯ. ಇಲ್ಲ ಅಂತಂದರೆ ಗಿಡ ಕೊಳೆಯೋದಕ್ಕೆ ಪ್ರಾರಂಭ ಆಗತ್ತೆ. ನಾನೀಗ ನಿಮಗೆ ತೋರಿಸ್ತಾ ಇರೋದು ನೋಡಿ, ಪಾಟಲ್ಲಿ ಈ ನೀರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಆಲುವೆರಾ ಸ್ವಲ್ಪ ಪ್ರಮಾಣದಲ್ಲಿ ಕೊಳಿತಾ ಇದೆ ನೋಡಿ. ಅಲ್ಲಲ್ಲಿ ಎಲೆಗಳು ಕೊಳೆಯೋದನ್ನು ನೀವು ನೋಡಬಹುದು. ಇನ್ನೊಂದು ಮುಖ್ಯವಾದ ಅಂಶ ಅಂತಂದರೆ ಆಲುವೆರಾ ಗಿಡವನ್ನು ನಾವು ಕಟಿಂಗ್ನಿಂದ ಬೆಳೆಸಬಹುದಾ ಅಂತ ಹೇಳಿ. ಆದರೆ ಕಟಿಂಗ್ನಿಂದ ಇದನ್ನು ಬೆಳೆಸೋದು ತುಂಬಾ ಕಷ್ಟ. ಸಣ್ಣ ಸಸಿಯಿಂದ ಇದನ್ನು ನಾವು ಆಲೂ ಪಪ್ಸ್ ಅಂತ ಕರಿತೀವಿ. ಇದರಿಂದ ಈ ಗಿಡವನ್ನು ಬಹಳ ಬೇಗನೆ ನಾವು ಚೆನ್ನಾಗಿ ಬೆಳೆಸಬಹುದು. ದೊಡ್ಡ ಗಿಡದ ಅಕ್ಕಪಕ್ಕದಲ್ಲಿ ನಿಮಗೆ ಈ ಸಣ್ಣ ಸಣ್ಣ ಸಸಿಗಳು ಅಂದರೆ ಆಲೂ ಪಪ್ಸ್ ಕಾಣಿಸ್ತವೆ. ಇವುಗಳನ್ನು ಸಾಧ್ಯವಾದರೆ ನೀವು ಬೇರು ಸಹಿತ ಇದನ್ನು ಕಿತ್ಬಿಟ್ಟು ಬೇರ್ಪಡಿಸಿ ಬೇರೆ ಕಡೆ ನೆಡಬೇಕಾಗತ್ತೆ. ನೀವಿದನ್ನು ನಿಮ್ಮ ಗಾರ್ಡನ್ನಲ್ಲಿ, ನೆಲದಲ್ಲಿ ಅಥವಾ ಪಾಟ್ನಲ್ಲಿ ಕೂಡ ಚೆನ್ನಾಗಿ ಬೆಳೆಸ್ಕೊಳ್ಬಹುದು. ಈಗ ಈ ಆಲೋವೆರಾದ ಟೈಪ್ಸ್ ಬಗ್ಗೆ ತಿಳ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನೋಡಿ, ಇದು ನಾರ್ಮಲ್ ಟೈಪ್ ಆಲೋವೆರಾ. ಇದನ್ನು ನೀವು ಸಾಮಾನ್ಯವಾಗಿ ಎಲ್ಲ ಕಡೆ ನೋಡ್ತೀರಾ. ಇದು ನೋಡಿ ಸಬಿಲಾ ಬ್ಲಾಂಕಾ ಆಲೋ ಅಂಥೇಳಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಮತ್ತು ವೈಟ್ ಆಗಿದೆ. ಇದು ಕ್ರಾಸ್ಬೀಸ್ ಪ್ರೋಲೋಫಿಕ್ ಅಂತ. ಇದು ನೋಡಿ ಆಲೂ ಲ್ಯಾವೆಂಡರ್ ಸ್ಟಾರ್. ಇದು ಸ್ವಲ್ಪ ಸ್ಟಾರ್ ಫಿಶನ್ನು ಹೋಲತ್ತೆ. ಇದು ಆಲೂ ಕ್ಯಾಪಿಟಾಟಾ ವಾರ್ ಅಂತ. ಇದು ನೋಡಿ ಮೌಂಟೇನ್ ಆಲೂ ಅಂಥೇಳಿ. ಇದು ಆಲೂ ಸಿಲಿಯಾರಿಸ್.
ಇದ್ರ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ, ಸ್ನೇಕ್ ಆಲು ಅಂತೇಳಿ. ಇದನ್ನು ನಾವು ಸ್ನೇಕ್ ಪ್ಲಾಂಟ್ ಅಂತಲೂ ಕರಿತೀವಿ. ಇದು ನೋಡಿ ವ್ಯಾನ್ ಬ್ಯಾಲೆನ್ಸ್ ಆಲು. ಇದು ಆಲು ಎಕ್ಸ್ ಪ್ರಿನ್ಸಿಪೇಸ್. ಇದು ನೋಡಿ ಮರದ ಟೈಪೇ ಇರುತ್ತೆ. ಇದನ್ನು ನಾವು ಟ್ರೀ ಆಲು ಅಂತ ಕರಿತೀವಿ. ಇದು ಟಾರ್ಚ್ ಪ್ಲಾಂಟ್ ಅಥವಾ ಆಲು ಅರಿಸ್ಟಾಟಾ. ಇದು ಟಿಲ್ಟ್ ಹೆಡ್ ಆಲು. ಇದು ಸನ್ಸೆಟ್ ಆಲು. ನೆಕ್ಸ್ಟ್ ನೋಡಿ ಸ್ಪೈರಲ್ ಆಲು ಅಂತೇಳಿ, ಸ್ಪೈರಲ್ ಟೈಪೇ ಇದೆ ಇದು. ನೋಡಿ ಇದು ಸೋಪ್ ಆಲು ಅಂತೇಳಿ. ಇದು ಶಾರ್ಟ್ ಲೀಫ್ ಆಲು, ಸಣ್ಣ ಸಣ್ಣ ಎಲೆಗಳಿರ್ತವೆ ಇದರಲ್ಲಿ. ಇದು ಸ್ಯಾಂಡ್ ಆಲು ಅಂತೇಳಿ, ಅಂದರೆ ಮರಳಿನಲ್ಲೇ ಬೆಳೆಯುತ್ತೆ ಇದು. ಇದು ನೋಡಿ ರೆಡ್ ಆಲು. ಎಲ್ಲ ಬಹುಶಃ ಇದರ ಕಲರ್ಗಾಗಿ ಇದನ್ನ ರೆಡ್ ಆಲು ಅಂತ ಕರೀತಾರೆ. ಇದು ಮ್ಯಾಲಗಸಿ ಟ್ರೀ ಆಲು ಅಂಥೇಳಿ. ಇದು ಗೋಲ್ಡನ್ ಟೂತ್ ಆಲು. ಇದು ನೋಡಿ ಫ್ಯಾನ್ ಟೈಪೇ ಇದೆ ಅಲ್ವಾ, ಅದರಿಂದ ಇದನ್ನ ಫ್ಯಾನ್ ಆಲು ಅಂತ ಕರಿತೀವಿ. ಇದು ಕೋರಲ್ ಆಲು, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಮೈಕ್ರೋಸ್ಟಿಗ್ಮಾ ಆಲು ಅಂಥೇಳಿ. ಇದು ಕೇಪ್ ಸ್ಪೆಕಲ್ಡ್ ಆಲು. ಇದು ಕೇಪ್ ಆಲು. ಈಗ ಬರ್ತಾ ಇರೋದು ಅರೇಬಿಯನ್ ಆಲು ಅಂತ. ಇದು ಬ್ಲ್ಯಾಕ್ ಸ್ಪೈನ್ಡ್ ಅಗಾವೆ ಆಲು. ಇದು ಕ್ರಿಸ್ಮಸ್ ಕೋರಲ್ ಆಲು. ಇದು ಲೇಸ್ ಆಲು. ಇದನ್ನು ಟೈಗರ್ ಟೂತ್ ಆಲು ಅಂತ ಕರಿತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮೂವತ್ತು ವಿವಿಧ ರೀತಿಯ ಆಲೋವೆರಾ ಟೈಪ್ಸ್ ಬಗ್ಗೆ. ಆದರೆ ಆಲೋವೆರಾದಲ್ಲಿ ಸುಮಾರು ಐನೂರ ಎಂಬತ್ತು ಸ್ಪೀಷಸ್ ಇದೆ. ಅವೆಲ್ಲವನ್ನು ನಾನು ನಿಮಗೆ ಇಲ್ಲಿ ತೋರಿಸೋದಕ್ಕಾಗೋದಿಲ್ಲ. ನಾವು ಮನೆಗಳಲ್ಲಿ ಸಾಮಾನ್ಯವಾಗಿ ಮೂರರಿಂದ ನಾಲ್ಕು ಟೈಪ್ಸ್ ಆಲೋವೆರಾನ ಮಾತ್ರ ಬೆಳೆದುಕೊಳ್ತೀವಿ ಅಷ್ಟೇ. ಈಗ ಈ ಆಲೋವೆರಾವನ್ನು ದಪ್ಪ ದಪ್ಪ ಎಲೆಗಳೊಂದಿಗೆ ಸಮೃದ್ಧವಾಗಿ ಬೆಳೆಸೋದು ಹೇಗೆ, ಇದಕ್ಕೆ ಯಾವ ಗೊಬ್ಬರವನ್ನು ಉಪಯೋಗಿಸಬೇಕು ನೋಡ್ಕೊಂಡು ಬರೋಣ ಬನ್ನಿ. ಆಲೋವೆರಾ ಚೆನ್ನಾಗಿ ಬೆಳಿಬೇಕು ಅಂತಂದರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಮುಂತಾದ ಪೋಷಕಾಂಶಗಳು ಬೇಕಾಗತ್ತೆ. ಇದನ್ನು ನಾವು ಗೊಬ್ಬರದ ರೂಪದಲ್ಲಿ ತಯಾರು ಮಾಡಿ ಗಿಡಕ್ಕೆ ಹೇಗೆ ಕೊಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೀನಿ. ಒಮ್ಮೆ ನಾವು ಆಲೋವೆರಾವನ್ನು ಹಾಕಿದ್ವಿ ಅಂದರೆ ಇದು ಸುಮಾರು ಹನ್ನೆರಡು ವರ್ಷಗಳ ಕಾಲ ಬದುಕುವಂಥ ಶಕ್ತಿ ಈ ಆಲೋವೆರಾಕ್ಕಿದೆ. ಒಂದೇ ಆಲೋವೆರಾದಿಂದ ಬೇಕಾದಷ್ಟು ಆಲೋವೆರಾ ಗಿಡಗಳನ್ನು ನಾವು ಪಡಿಬಹುದು. ಆದರೆ ಮನೆಯಲ್ಲೇ ಹಾಕಿರುವಂಥ ಆಲೋವೆರಾ ಚೆನ್ನಾಗಿ ಬೆಳಿಬೇಕು, ಅಗಲವಾದ ದಪ್ಪವಾದ ಎಲೆಗಳನ್ನು ಹೊಂದಿರಬೇಕು ಅಂತ ನಮಗೆ ಆಸೆ ಇರುತ್ತೆ. ಹೀಗೆ ಆಲೋವೆರಾವನ್ನು ಬೆಳೀಲಿಕ್ಕೆ ನಾನು ನಿಮಗೆ ಕೆಲವೊಂದು ಟಿಪ್ಸನ್ನು ಕೊಡ್ತೀನಿ. ಜೊತೆಗೆ ಇದಕ್ಕೆ ಯಾವ ಗೊಬ್ಬರವನ್ನು ಮಾಡಿ ಹಾಕಬೇಕು ಅನ್ನೋದನ್ನು ಕೂಡ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ. ಈ ಆಲೋವೆರಾಕ್ಕೆ ನೀವು ಯಾವತ್ತು ಗಿಡದ ಮೇಲಿಂದ ನೀರನ್ನು ಹಾಕಬಾರ್ದು, ಡೈರೆಕ್ಟಾಗಿ ಮಣ್ಣಿಗೆ ಹಾಕಬೇಕು. ಇಲ್ಲ ಅಂತಂದರೆ ಈ ಆಲೋವೆರಾ ಕೊಳೆಯುವಂಥ ಸಾಧ್ಯತೆ ಇರುತ್ತೆ. ಈ ಆಲೋವೆರಾ ಸ್ಯಾಂಡಿ ಸಾಯಿಲಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ನೀವು ಬೇಕಿದ್ರೆ ಪಾಟಿಂಗ್ ಮಿಕ್ಸನ್ನು ಕೂಡ ಉಪಯೋಗಿಸಬಹುದು. ಇದಕ್ಕೆ ಈ ಸಾಯಿಲ್ನಲ್ಲಿ ಪಿ ಹೆಚ್ ಲೆವೆಲ್ ಸಾಧ್ಯ ಆದಷ್ಟು ನ್ಯೂಟ್ರಲ್ ಇದ್ದರೆ ಚೆನ್ನಾಗಿ ಬೆಳೆಯುತ್ತೆ, ಅಥವಾ ಸ್ಲೈಟ್ಲಿ ಆಲ್ಕಲೈನ್ ಇದ್ದರೂ ಇದನ್ನು ಬೆಳಿಬಹುದು.
Aloevera ಕಾಫಿ ಗ್ರೌಂಡ್ಸನ್ನು ಇಷ್ಟಪಡೋದಿಲ್ಲ ಅಂತಂದರೆ ಯೂಸ್ಡ್ ಕಾಫಿ ಪೌಡರ್ ಏನಿದೆ ಅದನ್ನು ನೀವು ಇದಕ್ಕೆ ಉಪಯೋಗಿಸೋದಕ್ಕೆ ಬರೋದಿಲ್ಲ. ಆಲೋವೆರಾಕ್ಕೆ ನೀವು ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಹಾಕಲೇಬೇಕಾಗತ್ತೆ, ಇಲ್ಲ ಅಂತಂದರೆ ಲೀಫ್ ಕರ್ಲಿಂಗ್ ಡಿಸೀಸ್ ಇದಕ್ಕೆ ಬರುವಂಥ ಸಾಧ್ಯತೆ ಇರುತ್ತೆ. ಕೆಲವೊಂದು ಆಲೋವೆರಾದಲ್ಲಿ ಎಲೆಗಳು ತುಂಬ ತೆಳ್ಳಗೆ ಇರ್ತವೆ. ಇದಕ್ಕೆ ಕಾರಣ ಅಂತಂದರೆ ರೂಟ್ ರಾಟ್ ಅಥವಾ ಬೇರಿನ ಕೊಳೆಯುವಿಕೆ. ಇಂಥ ಸಂದರ್ಭದಲ್ಲಿ ನಾವು ಇದನ್ನು ಬೇರೆ ರೀಪಾಟ್ ಮಾಡಬೇಕು ಮತ್ತು ನೀರು ಎಷ್ಟು ಬೇಕೋ ಅಷ್ಟೇ ಹಾಕಬೇಕು. ಇನ್ನೊಂದು ಓವರ್ ಕ್ರೌಡಿಂಗ್ ಅಂತಂದರೆ ಈ ಆಲೋವೆರಾ ಗಿಡಗಳು ಒಂದೇ ಪಾಟ್ನಲ್ಲಿ ತುಂಬ ಬೆಳೆದಾಗ ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವನ್ನೆಲ್ಲ ತೆಗೆದುಬಿಟ್ಟು ನೀವು ಬೇರೆ ಬೇರೆ ಪಾಟಲ್ಲಿ ನೆಡಬೇಕು. ನೋಡಿ, ನಮ್ಮನೇಲಿರುವಂಥ ಆಲೋವೆರಾ ಇದ್ರ ಈಗಾಗಲೇ ಎರಡು ಮೂರು ಆಲೋವೆರಾಗಳು ಒಂದರಲ್ಲೇ ಬೆಳೆದವೆ. ಇದನ್ನು ನಾವು ಮತ್ತೆ ಈಗ ರೀಪಾಟ್ ಮಾಡಬೇಕು ತೆಗೆದುಬಿಟ್ಟು. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಒಂದು ಪಾಟ್ನಲ್ಲಿ ಮೂರು ಆಲೋವೆರಾ ಗಿಡಗಳಿದ್ದಾವೆ. ಇದರಲ್ಲಿ ಎರಡನ್ನು ತೆಗೆದು ಒಂದನ್ನು ಮಾತ್ರ ಬಿಡಬೇಕು. ಆಗ ಈ ಗಿಡ ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಆಲೋವೆರಾ ಗಿಡ ದೊಡ್ಡದಾಗಿ ಬೆಳೆದಾಗೆ ಬುಡದ ಭಾಗದಿಂದ ಸಣ್ಣ ಸಣ್ಣ ಆಲೋವೆರಾ ಗಿಡಗಳು, ಅಂದರೆ ಪಪೀಸ್ ಅಂತೀವಿ ನಾವಿದನ್ನ, ಇವು ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ನೀವು ಹೀಗೆ ಬಿಟ್ಟರೆ ಏನಾಗುತ್ತೆ, ಇವೆಲ್ಲ ಈ ನೀರನ್ನು ಪೋಷಕಾಂಶಗಳನ್ನು ಹೀರ್ಕೊಳ್ಳೋದ್ರಿಂದ ಈ ದೊಡ್ಡ ಗಿಡ ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಈ ಪಪ್ಪೀಸ್ನ ನೀವು ಸೆಪ್ರೇಟ್ ಮಾಡಿ ಬೇರೆ ಪಾಟಲ್ಲಿ ಬೆಳೆಸಬೇಕು. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ತುಂಬ ಸಣ್ಣಕ್ಕಿದೆ. ಇದು ಸ್ವಲ್ಪ ದೊಡ್ಡದಾಗಲಿಕ್ಕೆ ಬಿಡಿ, ನಂತರ ಇದನ್ನು ಸೆಪ್ರೇಟ್ ಮಾಡಿ ಬೇರೆ ಪಾಟಲ್ಲಿ ನೀವು ನೆಡಬೇಕು. ಹೀಗೆ ಮಾಡೋದ್ರಿಂದ ಮುಖ್ಯ ಗಿಡ ಏನಿದೆ ಅದರ ಎಲೆಗಳು ದಪ್ಪ ಮತ್ತು ಅಗಲ ಆಗಿ ಬೆಳೀತವೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಒಂದು ಸಣ್ಣ ಗಿಡವನ್ನು ಬೇರೆ ಪಾಟಲ್ಲಿ ನಾನು ಬೆಳೆದಿದ್ದೀನಿ. ಹೀಗೆ ನೀವು ರೀಪಾಟಿಂಗ್ ಮಾಡುವಾಗ ಸ್ಯಾಂಡಿ ಸಾಯಿಲ್ ಅಥವಾ ಪಾಟಿಂಗ್ ಮಿಕ್ಸ್ ಏನಿದೆ ಅದನ್ನು ಉಪಯೋಗಿಸಿ ಈ ಆಲೋವೆರಾವನ್ನು ಬೆಳಿಬೋದು. ನೋಡಿ, ಇಲ್ಲಿ ನಾನು ಇದನ್ನ ಹೇಗೆ ನಿಮಗೆ ಬಿಡಿಸೋದು, ಈ ಪಪ್ಪೀಸ್ ಅಂತ ಏನಂತೀವಲ್ಲ ಸಣ್ಣ ಗಿಡವನ್ನು, ಇದನ್ನು ನೀಟಾಗಿ ನೀವು ಮೊದಲು ಬಿಡಿಸ್ಕೊಳ್ಬೇಕು. ಹೀಗೆ ನೋಡಿ, ಬೇರೆಲ್ಲ ಹಿಡ್ಕೊಂಡಿರುತ್ತೆ. ನಿಧಾನವಾಗಿ ಈ ಬೇರನ್ನು ಬಿಡಿಸಿ ಈ ತಾಯಿ ಗಿಡದಿಂದ ಇದನ್ನು ಕಟ್ ಮಾಡಿ ತೆಗಿಬೇಕು. ನೋಡಿ, ಸೆಪ್ರೇಟ್ ಆಯಿತು ಇದು. ನೋಡಿ, ಒಂದು ಎಲೆ ಮುರಿದೋಗಿದೆ, ತೊಂದರೆ ಇಲ್ಲ, ಬೇರು ಚೆನ್ನಾಗಿದೆ ಇದು. ಇದನ್ನು ನಾವು ಬೇರೆ ಪಾಟಲ್ಲಿ ಈಗ ಹಾಕೋಣ. ನೋಡಿ, ಇದನ್ನು ನಾವು ಬೇರೆ ಪಾಟಲ್ಲಿ ಸ್ಯಾಂಡಿ ಸಾಯಿಲ್ ಅಥವಾ ಪಾಟಿಂಗ್ ಮಿಕ್ಸ್ ಏನಿದೆ ಅದನ್ನು ಉಪಯೋಗಿಸಿ ನೀವು ಇದನ್ನು ಬೆಳಿಬಹುದು. ಈಗ ಈ ಆಲೋವೆರಾ ಗಿಡ ಚೆನ್ನಾಗಿ ಬೆಳೆಯೋದಕ್ಕೆ ನಾವು ಯಾವ ಗೊಬ್ಬರವನ್ನು ಹಾಕಬೇಕು, ಇದನ್ನು ಹೇಗೆ ತಯಾರು ಮಾಡಬೇಕು ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಬನ್ನಿ. ಈ ಆಲೋವೆರಾ ಚೆನ್ನಾಗಿ ಬೆಳಿಬೇಕು ಅಂದರೆ ಇದಕ್ಕೆ ಮುಖ್ಯವಾಗಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಜೊತೆಗೆ ಮ್ಯಾಗ್ನೀಷಿಯಂ ಹಾಗೂ ಕ್ಯಾಲ್ಸಿಯಂ ಕೂಡ ಬೇಕಾಗುತ್ತೆ. ಇದಕ್ಕೆ ನೀವು ಏನು ಮಾಡಬಹುದು ಅಂತಂದರೆ ಈ ಬನಾನಾ ಪೀಲ್ ಅಥವಾ ಬಾಳೆಹಣ್ಣಿನ ಸಿಪ್ಪೆ ಜೊತೆಗೆ ಕಿಚನ್ ಸ್ಕ್ರ್ಯಾಪ್ ಏನಿರುತ್ತೆ ಇದನ್ನು ನೀವು ಸಣ್ಣಗೆ ಕಟ್ ಮಾಡಿಬಿಟ್ಟು ಆಲೋವೆರಾ ಬೆಳೆದಂಥ ಪಾಟ್ನಲ್ಲಿ ಈ ಮಣ್ಣಿನ ಕೆಳಭಾಗದಲ್ಲಿ ಇದನ್ನು ಹಾಕಬೇಕು. ಈ ಹಿಂದೆ ನಾನು ನಿಮಗೆ ಬಾಳೆಹಣ್ಣಿನ ಸಿಪ್ಪೆಯಿಂದ ಲಿಕ್ವಿಡ್ ಫರ್ಟಿಲೈಸರ್ನ ಹೇಗೆ ತಯಾರು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ, ಅದನ್ನು ಕೂಡ ನೀವು ತಯಾರಿಸಿ ಹಾಕಬಹುದು. ಈಗ ಆಲೋವೆರಾಗೆ ಸ್ಪೆಷಲ್ ಫರ್ಟಿಲೈಸರ್ನ ಹೇಗೆ ತಯಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ನಿಮಗೆ ಬೇಕಾಗೋದು ಬನಾನಾ ಪೀಲ್ ಅಥವಾ ಬಾಳೆಹಣ್ಣಿನ ಸಿಪ್ಪೆ, ಜೊತೆಗೆ ಆಲೂಗೆಡ್ಡೆಯ ಸಿಪ್ಪೆ ಕೂಡ ಬೇಕಾಗತ್ತೆ. ಈಗ ಈ ಬಾಳೆಹಣ್ಣಿನ ಸಿಪ್ಪೆ ನಾನು ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬಾಳೆಹಣ್ಣಿನ ಸಿಪ್ಪಿನಲ್ಲಿ ಪೊಟ್ಯಾಷಿಯಂ ಇರುತ್ತೆ, ನೈಟ್ರೋಜನ್ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಜೊತೆಗೆ ಮ್ಯಾಗ್ನೀಷಿಯಂ ಕೂಡ ಇರುತ್ತೆ. ಇದನ್ನು ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳೋಣ.
ನಂತರ ನಾನಿಲ್ಲಿ ತಗೊಳ್ತಾ ಇರೋದು ಆಲೂಗಡ್ಡೆ. ಈ ಆಲೂಗಡ್ಡೆ ಸಿಪ್ಪೆಯನ್ನು ನಾನಿಲ್ಲಿ ತೆಗಿತಾ ಇದ್ದೀನಿ. ಈ ಆಲೂಗಡ್ಡೆ ಸಿಪ್ಪೆಯಲ್ಲಿ ನೈಟ್ರೋಜನ್ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಮ್ಯಾಗ್ನೀಷಿಯಂ ಇರುತ್ತೆ, ಜೊತೆಗೆ ಪೊಟ್ಯಾಷಿಯಂ ಕೂಡ ಇರುತ್ತೆ. ಇದನ್ನಷ್ಟೇ ಈ ಸಿಪ್ಪೆಯನ್ನು ಚೆನ್ನಾಗಿ ತಗೊಂಡು ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳೋಣ. ಈ ಆಲೂಗಡ್ಡೆ ಸಿಪ್ಪೆ ಮತ್ತು ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ನಾವು ಕಟ್ ಮಾಡಿಕೊಂಡು ಈ ಒಂದು ಕಂಟೈನರ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ನೀವು ಬೇಕಿದ್ದರೆ ಈ ಎಗ್ಶೆಲ್ಸನ್ನು ಸಣ್ಣಗೆ ಪುಡಿ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೋದು. ಈ ಎಗ್ಶೆಲ್ಸಲ್ಲಿ ನಿಮಗೆ ಕ್ಯಾಲ್ಶಿಯಂ ಮತ್ತು ಮ್ಯಾಗ್ನೀಷಿಯಂ ಹೇರಳವಾಗಿರುತ್ತೆ. ಆಲೋವೆರಾ ಚೆನ್ನಾಗಿ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಈಗ ಈ ಕಂಟೈನರ್ಗೆ ನಾನು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಮೂರು ದಿನಗಳವರೆಗೆ ಹಾಗೆ ಇಡಬೇಕು. ಇದರಿಂದ ಏನಾಗುತ್ತೆ, ಈ ಪೋಷಕಾಂಶಗಳೆಲ್ಲ ನೀರಲ್ಲಿ ರಿಲೀಸ್ ಆಗುತ್ತೆ. ಈಗ ಮೂರು ದಿನಗಳ ನಂತರ ಏನಾಗಿದೆ ನೋಡೋಣ ಬನ್ನಿ. ನೋಡಿ, ಈಗ ಈ ದ್ರಾವಣ ರೆಡಿಯಾಗಿದೆ. ಇದನ್ನು ನೀವು ಏನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫಸ್ಟು ಸ್ಪೂನಿಂದ. ನೀವೇನು ಮಾಡಬೇಕು, ಡೈಲಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿ ಇಡ್ತಾ ಬಂದರೆ ಒಳ್ಳೆಯದು. ಮೂರು ದಿನಗಳಲ್ಲಿ ಚೆನ್ನಾಗಿ ಇದರ ಅಂಶಗಳು ನೀರಲ್ಲಿ ಬಿಟ್ಟಿರುತ್ತೆ. ಈಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಬೇಕು. ನೋಡಿ, ಸೋಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ಬಾಟ್ಲಲ್ಲಿ ಸ್ವಲ್ಪ ಸಿಪ್ಪೆಗಳು ಹಾಗೆ ಉಳ್ಕೊಂಡಿದ್ದಾವೆ. ಇದಕ್ಕೆ ನೀವು ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಫಿಲ್ಟರ್ ಮಾಡ್ಕೊಳ್ಳೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಈ ಪೋಷಕಾಂಶಗಳು ನಿಮಗೆ ಸಿಗ್ತವೆ. ನೋಡಿ, ಈಗ ಈ ಲಿಕ್ವಿಡ್ ಫರ್ಟಿಲೈಸರ್ ಆಲುವೆರಾ ಗಿಡಕ್ಕಾಗಿ ತಯಾರಾಗಿದೆ. ಇದನ್ನು ನೀವು ಡೈರೆಕ್ಟಾಗಿ ಆಲುವೆರಾ ಗಿಡದ ಮಣ್ಣಿಗೆ ಹಾಕ್ಬೋದು. ಬೇಕಿದ್ದಲ್ಲಿ ನೀವು ಮೂರು ದಿನಕ್ಕೆ ಬದಲು ಏಳು ದಿನಗಳವರೆಗೆ ಇದನ್ನು ನೆನೆಸಿಟ್ಟು ಈ ರೀತಿ ತಯಾರು ಮಾಡ್ಕೊಳ್ಬೋದು. ಆಗ ಇದು ಕಾನ್ಸಂಟ್ರೇಟೆಡ್ ಆಗಿರುತ್ತೆ. ನೀವು ಈಕ್ವಲ್ ಪ್ರಮಾಣದಲ್ಲಿ ನೀರನ್ನು ಮಿಕ್ಸ್ ಮಾಡಿ ಗಿಡಕ್ಕೆ ಉಪಯೋಗಿಸ್ಬೇಕಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಆಲುವೆರಾ ಗಿಡದ ಪಾಲನೆಯನ್ನು ನಾವು ಹೇಗೆ ಮಾಡ್ಕೊಳ್ಬೇಕು, ಜೊತೆಗೆ ಯಾವ ಗೊಬ್ಬರವನ್ನು ಸೇರಿಸಬೇಕು, ಗಿಡವನ್ನು ಸಮೃದ್ಧವಾಗಿ ನಾವು ಹೇಗೆ ಬೆಳ್ಕೊಳ್ಬಹುದು ಅನ್ನೋದನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದರಿಂದ ನಾನು ರಿಲೀಸ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.